ನಾವೊಂದು ಗುಡಿಯನ್ನು ನಿರ್ಮಾಣ ಮಾಡಬೇಕಿದ್ರೆ ಇಲ್ಲೊಂದು ನಾಲ್ಕೈದು ಜನ ಮೇಸ್ತ್ರಿಗಳು ಕೆಲಸ ಮಾಡಬೇಕಿದ್ರೆ ಅವರಿಗೆಲ್ಲ ಕಾಗೆಗಳು ಬಂದು ಚುಚ್ತಾ ಇದ್ದು.
ಇದೇ ಜಾಗದಲ್ಲಿ ಸೂಟೆಯ ಮೂಲಕ ಆ ಭಕ್ತಾಭಿಮಾನಿಗಳಿಗೆ ಅಥವಾ ಈ ಊರಿನವರಿಗೆ ಗೋಚರ ಆಗತಕ್ಕಂತಹದೆಲ್ಲ ನಡೀತಾ ಇದ್ದಂತಹದ್ದು. ಈ ಮುನ್ನೂರೈವತ್ತು ವರ್ಷಗಳ ಹಿಂದೆ ನಾವಿರಲಿಲ್ಲ, ಇನ್ನು ಮುಂದೆ ಬರುವಂತ ಮುನ್ನೂರೈವತ್ತು ವರ್ಷಗಳ ನಂತರವೂ ನಾವಿರೋದಿಲ್ಲ. ಈ ಒಂದು ಸಮಯದಲ್ಲಿ ಈ ಒಂದು ಸೌಭಾಗ್ಯವನ್ನ, ಇಲ್ಲಿರುವಂತಹ ಶಕ್ತಿಗಳನ್ನ ಆ, ಮತ್ತೆ ಕಣ್ತುಂಬಿಕೊಳ್ಳುವುದಕ್ಕೆ, ಇಲ್ಲಿ ನೇಮೋತ್ಸವದಲ್ಲಿ ಭಾಗಿಗಳಾಗೋದಕ್ಕೆ ಊರಿನವರಿಗೆ, ಪರಣ ಊರಿನವರಿಗೆ ಅವಕಾಶ ಸಿಕ್ಕಿದೆ.
ಮಲರಾಯ ಜೇರ ಅಂತೇಳಿ ಹಿರಿಯರೆಲ್ಲ ನಮಗೆ ಹೇಳ್ತಾ ಇದ್ರು, ಜೇರ ಜೇರ, ಅದೇ ನಮ್ಮ ಸಾನ್ನಿಧ್ಯದ ಮಲರಾಯ ಜೇರ.
ಅದಕ್ಕಾಗಿ ಊರಿಗೆ ಊರೇ ಮಾತ್ರವಲ್ಲದೆ ಸಂಪೂರ್ಣವಾಗಿ ಬಹಳ ದೂರ ದೂರದ ಊರಿನ ಭಕ್ತಾಭಿಮಾನಿಗಳು ಕೂಡ ಬಂದು ಸೇರ್ತಾ ಇದ್ದಾರೆ. ಈ ಊರಿನಿಂದ ಹೊರಭಾಗಕ್ಕೆ ಹೋಗಿ ಉದ್ಯೋಗವನ್ನ ಮಾಡ್ತಿದ್ದಂಥವರು ಕೂಡ ನಮ್ಮಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಅಂತ ಹೇಳುವಂತ ಒಂದು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಬರ್ತಾ ಇದ್ದಾರೆ. ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ಹೊಸ ವಿಡಿಯೋಗೆ ಸ್ವಾಗತ ನಿಮ್ಗೆಲ್ರಿಗೂ ಕೂಡ. ನಾನಿವಾಗ ವಿಟ್ಲದ ಕಂಬಳಬೆಟ್ಟು ಅಂತ ಹೇಳುವಂತ, ಅಂದ್ರೆ ಇಲ್ಲಿಗೆ ಹೆಸರು ಧರ್ಮನಗರ ಕಂಬಳಬೆಟ್ಟು ಅಂತ. ಸೊ ಈ ಒಂದು ಜಾಗದಲ್ಲಿದ್ದೇನೆ. ಆ, ವಿಟ್ಲ ಮುಡ್ನೂರು ಅಂತ ಹೇಳುವಂತಹ ಊರು ಕೂಡ, ಅಂದ್ರೆ ಆಕ್ಚುಲಿ ಇದು ಬಂಟ್ವಾಳ ತಾಲೂಕು ಆಗ್ತದೆ. ಆ, ಸಾಕಷ್ಟು ದಿನಗಳಿಂದ ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು ಅಥವಾ ನಾನು ಮಂಗಳೂರಿಗೆಲ್ಲ ಹೋಗೋ ಸಂದರ್ಭದಲ್ಲಿ ಬ್ಯಾನರ್ಗಳ ಮೂಲಕ ನೋಡ್ತಾ ಇದ್ದೆ, ವೈದ್ಯನಾಥ ಮಲರಾಯ ಸಪರಿವಾರ ದೈವಗಳ ದೇವಸ್ಥಾನ ಮಲರಾಯ ಜೇರ ಅಂತ ಬಹಳ ಚೆನ್ನಾಗಿ ನೇಮ್ ಬೋರ್ಡ್ಗಳಲ್ಲಿ ಹಾಕಿತ್ತು. ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಇಲ್ಲಿ ಸಾನ್ನಿಧ್ಯ ವೃದ್ಧಿ ಬ್ರಹ್ಮ ಕಲಶಾಭಿಷೇಕ ವೈದ್ಯನಾಥ ಮಲರಾಯ ಸಪರಿವಾರ ದೈವಗಳ ಆ ಒಂದು ಬ್ರಹ್ಮಕಲಶೋತ್ಸವ ಜೊತೆಗೆ ನೇಮೋತ್ಸವ ಅಂತ ನಾನು ನೋಡಿದೆ. ಅದಕ್ಕೆ ಬೇಕಾಗಿ ಏನೆಲ್ಲ ಇಲ್ಲಿ ನಡೀತಾ ಇದೆ, ಏನು ಇಷ್ಟು ಗೌಜಿಯಾಗಿ ಇಲ್ಲಿ ಕಾರ್ಯಕ್ರಮ ನಡೀತಿರ್ತಕ್ಕಂತಹದ್ದು, ಇದೆಲ್ಲದರ ಬಗ್ಗೆ ನಾನು ತಿಳ್ಕೊಂಡು ಒಂದಷ್ಟು ನಮ್ಮೆಲ್ಲ ಬಂಧುಗಳಿಗೆ ತಿಳಿಸೋಣ ಅಂತ ಹೇಳುವಂತ ಕಾರಣಕ್ಕೆ ಬೇಕಾಗಿ ಇಲ್ಲಿ ಬಂದಿದ್ದೀನಿ ಸಂಜೆ ಹೊತ್ತಲ್ಲಿ. ನನ್ನ ಎದುರು ಭಾಗದಲ್ಲಿ ಒಂದು ಕಲ್ಲಿದೆ ನೋಡಿ. ಈ ಕಲ್ಲಿಗೆ ಒಂದೆರಡು ವರ್ಷಗಳ ಇತಿಹಾಸ ಅಲ್ಲ, ಸುಮಾರು ಮುನ್ನೂರು ನಾನೂರು ಐನೂರು ಅದಕ್ಕಿಂತಲೂ ಜಾಸ್ತಿ ವರ್ಷಗಳ ಇತಿಹಾಸ ಈ ಕಲ್ಲಿಗಿದೆ. ಇಲ್ಲಿ ನೋಡಿ, ಈ ಕಲ್ಲಿನಲ್ಲಿ ತ್ರಿಕೋಣ ಕಾಣ್ತಾ ಇದೆ ನೋಡಿ, ಟ್ರಯಾಂಗಲ್ ಇದೆ. ಇಲ್ಲಿ ಈ ಒಂದು ಕಲ್ಲು ಇರುವಂತಹ ಜಾಗ ನಾನು ಬಂದು ನಿಂತಿದ್ದೇನೆ. ಇದು ಮೂರು ಗ್ರಾಮಗಳನ್ನ ಸಂಧಿಸುವಂತ ಸೇರಿಸುವಂತ ಜಾಗ. ಈ ಒಂದು ಕಲ್ಲಿನಿಂದ ಈ ಕಡೆಗೆ ನೋಡಿದ್ರೆ ವಿಟ್ಲ ಮುಡ್ನೂರು ಬರ್ತದೆ. ಈ ಕಲ್ಲ ಹೇಗೆ ನೋಡಿ ಗುರುತು ಬಾಣ ತೋರಿಸದೆ, ಈ ಕಡೆಗೆ ತೋರಿಸಿದ್ರೆ ಇಡ್ಕಿದು ಗ್ರಾಮ ಬರ್ತದೆ, ಆ ಈ ಕಡೆಗೆ ತೋರಿಸಿದ್ರೆ ಕುಳ ಬರ್ತದೆ. ಹೀಗೆ ಮೂರು ಗ್ರಾಮಗಳು ಸಂಧಿಸುವಂತಹ ಈ ಒಂದು ಪುಣ್ಯವಾದ ಜಾಗದಲ್ಲಿ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಎರಡು ಇತಿಹಾಸ ಪ್ರಸಿದ್ಧ ಎಂಟುನೂರು ವರ್ಷಗಳ ಇತಿಹಾಸ ಜೊತೆಗೆ ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಬ್ರಹ್ಮ ಕಲಶೋತ್ಸವ ನಡೆದಿದ್ದಂತಹ ಮಲರಾಯ ದೇವಸ್ಥಾನ ಜೊತೆಗೆ ವೈದ್ಯನಾಥ ದೇವಸ್ಥಾನಗಳು ಇಲ್ಲಿದೆ.
ಮುನ್ನೂರೈವತ್ತು ವರ್ಷಗಳ ಹಿಂದೆ ಇಲ್ಲಿ ಬ್ರಹ್ಮಕಲಶೋತ್ಸವ ನಡೆದಿತ್ತು. ಆನಂತರ ಇಲ್ಲಿ ಏನೋ ಒಂದು ಲೋಪದೋಷಗಳು ಬಂದು, ಮಾತುಕತೆಗಳಲ್ಲಿ ಏನೋ ಬಂದು, ಆ ಮನುಷ್ಯರ ಮಾತುಗಳಲ್ಲಿ ಬಂದು ಇದು ನಿಂತು ಹೋಗಿತ್ತು. ಮುನ್ನೂರ ಐವತ್ತು ವರ್ಷಗಳ ನಂತರ ಮಲರಾಯ ಹಾಗೆಯೇ ವೈದ್ಯನಾಥ ಸಪರಿವಾರ ದೈವಗಳ ಈ ಒಂದು ಸುಂದರವಾಗಿರುವಂತಹ ತಾಣದಲ್ಲಿ ಇಪ್ಪತ್ತ ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ನೇಮೋತ್ಸವವನ್ನ ಆ, ನಾವು ನೋಡ್ಲಿಕ್ಕಿದ್ದೇವೆ. ಅದಕ್ಕಾಗಿ ಇಲ್ಲಿಯ ಮಾಹಿತಿಯನ್ನ ತಿಳಿಸುವುದಕ್ಕೆ ಜೊತೆಗೆ ನಾನು ತಿಳಿಯುವುದಕ್ಕೆ ಬೇಕಾಗಿ ಬಂದಿದ್ದೇನೆ. ಒಂದು ಸಲ ಹೇಗೆಲ್ಲ ತಯಾರಿಗಳು ನಡೀತಾ ಇದೆ ಅನ್ನೋದನ್ನ ಮೊದಲಿಗೆ ನೋಡ್ಕೊಂಡು ಬರೋ ಬನ್ನಿ. ಇಲ್ಲಿಯ ಕ್ಷೇತ್ರದ ವಿಚಾರಗಳನ್ನ ನಾನೇ ತಿಳಿತಾ ಹೋಗ್ತಾ ಇರ್ಬೇಕಿದ್ರೆ ಮೈಯೆಲ್ಲ ಜುಮ್ ಅಂತ ಅನ್ಸುತ್ತೆ. ನನ್ನ ಇಲ್ಲಿ ಬಲಭಾಗದಲ್ಲಿ ನೋಡ್ತಾ ಇದ್ದೀರಿ, ಆ ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ಒಂದು ಸತ್ಯ ಇತ್ತು, ಮಲರಾಯ ಆ, ಅಥವಾ ಇಲ್ಲಿರ್ತಕ್ಕಂಥ ವೈದ್ಯನಾಥ ದೈವಗಳ ಶಕ್ತಿ ಇತ್ತು ಅಂತ ಹೇಳುವಂಥದ್ದು ಎಷ್ಟು ನಾವು ನಂಬ್ತೀವೋ ಅದನ್ನ ಪೂಜಿಸಲಾಗ್ತಾ ಇತ್ತು. ಎರಡು ವರ್ಷಗಳ ಹಿಂದೆ ಇಲ್ಲಿ ಮತ್ತೆ ಬ್ರಹ್ಮಕಲಶೋತ್ಸವಕ್ಕಾಗಿ ದೇವಸ್ಥಾನಗಳನ್ನ ಮತ್ತೆ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಬಾಲಾಲಯದ ರೂಪದಲ್ಲಿ ಇಲ್ಲಿ ನೆಲೆ ಮಾಡಲಾಗಿತ್ತು ಇಲ್ಲಿಯ ದೈವಿಕ ಶಕ್ತಿಗಳಿಗೆ. ಹೇಗೆ ಇಲ್ಲಿಯ ನೈಜತೆ, ಇಲ್ಲಿಯ ಶಕ್ತಿ ಇದೆ ಅಂತ ಹೇಳಿದ್ರೆ, ಇಲ್ಲಿ ದೇವಸ್ಥಾನಗಳು ದೊಡ್ಡ ಆಡಂಬರದಲ್ಲಿ ಕಳೆದ ಮುನ್ನೂರೈವತ್ತು ವರ್ಷಗಳಿಂದ ಇಲ್ಲದಿದ್ರು ಕೂಡ ಏನಾದ್ರೂ ಒಂದು ಮೈಲಿಗೆ ಅಥವಾ ಅಶೌಚ ಇಲ್ಲಿ ಏನಾದ್ರೂ ಅಂದ್ರೆ ಏನಿಲ್ಲಿ ದೇವರಿಗೆ ದೈವಗಳಿಗೆ ಆಗದಂತಹದನ್ನ ಮಾಡಿದ್ರೆ ಆ ತಕ್ಷಣವಾಗಿ ನಾಗ ನಾಗನ ಸ್ವರೂಪದಲ್ಲಿ ಬಂದು ಎಚ್ಚರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಅದರ ಜೊತೆಗೆ ಇಲ್ಲಿ ಯಾವುದೇ ರೀತಿಯ ಮೈಲಿಗೆಗಳೆಲ್ಲ ಮತ್ತೇನೂ ಆಗ್ತಾ ಇದೆ ಅಂತ ಹೇಳಿದ್ರೆ ಬೇರೆ ಬೇರೆ ವಿಚಾರದಲ್ಲಿ ಎಚ್ಚರಿಸುವಂಥದ್ದು, ಇದೇ ಜಾಗದಲ್ಲಿ ಸೂಟೆಯ ಮೂಲಕ ಆ ಭಕ್ತಾಭಿಮಾನಿಗಳಿಗೆ ಅಥವಾ ಈ ಊರಿನವರಿಗೆ ಗೋಚರ ಆಗತಕ್ಕಂತಹದೆಲ್ಲ ನಡೀತಾ ಇದ್ದಂಥದ್ದು. ಅದಕ್ಕಾಗಿಯೇ ಪ್ರಶ್ನಾ ಚಿಂತನೆಗಳನ್ನ ನೋಡಿ ಇಲ್ಲಿರುವಂತಹ ದೇವಿಯ ಕ್ಷೇತ್ರ ಆಗಿರ್ಬೋದು ಅಥವಾ ಕುಂಡಡ್ಕ ಆಗಿರ್ಬೋದು, ಇಲ್ಲೆಲ್ಲ ಇರುವಂತಹ ಶಕ್ತಿಗಳ ಪ್ರಶ್ನಾ ಚಿಂತನೆಗಳಲ್ಲಿ ಈ ಒಂದು ಕ್ಷೇತ್ರದಲ್ಲಿ ವೈದ್ಯನಾಥ ಮಲರಾಯ ಆ ಜೇರ ಅನ್ನುವಂತಹದನ್ನ ಮತ್ತೆ ಆ ಕಾರ್ಯರೂಪಕ್ಕೆ ತರಬೇಕು, ಅಲ್ಲಿ ಆ ವಿಜೃಂಭಣೆಯಿಂದ ಎಲ್ಲ ವಿಚಾರಗಳು ನಡಿಬೇಕು, ಅದರ ಮೂಲಕ ಈ ಊರಿಗೆ ಒಲಿತು ಅಂತ ಹೇಳುವಂಥದ್ದರ ಬಗ್ಗೆ ಹೇಳಿದರು. ಅದರ ಜೊತೆಗೆ ನಮಗೆಲ್ಲ ಗೊತ್ತಿರುವಂತೆ ಮುನ್ನೂರೈವತ್ತು ವರ್ಷಗಳ ಹಿಂದೆ ಇಲ್ಲಿ ಯಾವ ರೀತಿಯಲ್ಲಿ ಒಂದು ಶಕ್ತಿ ಇತ್ತು ಅಂತ ಹೇಳೋದಕ್ಕೆ ಒಂದು ಉದಾಹರಣೆ, ಹೇಗೆ ನಾವು ಇವತ್ತು ಕಾನತ್ತೂರು ಕ್ಷೇತ್ರಗಳನ್ನೆಲ್ಲ ಬಹಳಷ್ಟು ನಂಬಿಕೆಯಿಂದ ಏನೇ ತೊಂದರೆಗಳು ಬಂದರೂ ಕೂಡ ನ್ಯಾಯ ತೀರ್ಮಾನಕ್ಕಾಗಿ ಅಲ್ಲಿ ಹೋಗ್ತೇವೆಯೋ, ಅದೇ ರೀತಿ ಇಲ್ಲಿ ನ್ಯಾಯ ತೀರ್ಮಾನಕ್ಕಾಗಿ ಕೂಡ ಇದ್ದಂತಹ ಕ್ಷೇತ್ರ ಈ ಮಲರಾಯ ಜೇರ. ಎಷ್ಟೋ ಮಂದಿ ಯೋಚನೆಯನ್ನು ಮಾಡ್ತಾ ಇದ್ರು ಇದು ಆಗಬೇಕಾಗಬೇಕು ಅಂತ. ಆ ಸಮಯ ಈಗ ಕೂಡಿ ಬಂದಿದೆ ಮಲರಾಯ ಜೇರದಲ್ಲಿ. ಹಾಗಾಗಿ ನಾವೆಲ್ಲ ಕೂಡ ಜೊತೆಯಾಗಿ ಸೇರಿ ಇಲ್ಲಿಯ ಸನ್ನಿಧಾನದಲ್ಲಿ ಭಾಗಿಗಳಾಗುವುದರ ಮೂಲಕ ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹ ಮಲರಾಯ ಜೇರಕ್ಕೆ, ಹಾಗೆಯೇ ಮುನ್ನೂರೈವತ್ತು ವರ್ಷಗಳ ನಂತರ ನಡೀತಕ್ಕಂಥ ಈ ನೇಮೋತ್ಸವದಲ್ಲಿ ನಾವೆಲ್ಲ ಬಾ ಪಾಲುದಾರರಾಗಬೇಕು. ಇಲ್ಲಿ ಬಾಲಾಲಯ ಇದ್ರೂ ಕೂಡ ಬಹಳ ದೂರದಿಂದ ಭಂಡಾರ ಬರ್ತಕ್ಕಂಥದ್ದಿದೆ. ತದನಂತರ ಇಲ್ಲಿ ಮಲರಾಯ ಜೊತೆಗೆ ವೈದ್ಯನಾಥ ದೈವಗಳ ಅದ್ದೂರಿಯ ನೇಮೋತ್ಸವ ನಡೀಲಿಕ್ಕಿದೆ. ಹೇಗೆ ಈ ಊರನ್ನ ಈ ಹಿಂದೆ ಕೂಡ ಇಲ್ಲಿಯ ಶಕ್ತಿಗಳು ಕಾಪಾಡ್ತಾ ಇದ್ರು, ಇಂಥ ಒಂದು ಆಡಂಬರ ವಿಜೃಂಭಣೆ ಇಲ್ಲದಿದ್ದಾಗ ಇನ್ನೂ ಅದಕ್ಕೆ ಸರಿಯಾಗಿರುವಂತಹ ವಿಚಾರದಲ್ಲಿ ಹೆಜ್ಜೆಯನ್ನು ಇಟ್ಟಾಗ ಇನ್ನೆಷ್ಟು ಒಲಿತನ್ನ ಇಲ್ಲಿಯ ದೈವಿಕ ಶಕ್ತಿಗಳು ಕೊಡಬಹುದು ಅನ್ನೋದರ ಬಗ್ಗೆ ನಾವೆಲ್ಲ ಕೂಡ ಯೋಚನೆಯನ್ನ ಮಾಡ್ತಾ ಇಪ್ಪತ್ತ ಒಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ನಡೆಯುವಂತಹ ನೇಮೋತ್ಸವ ಬ್ರಹ್ಮ ಕಲಶಾಭಿಷೇಕಕ್ಕೆ ಎಲ್ಲರೂ ಭಾಗಿಗಳಾಗಿ ಇಲ್ಲಿಯ ದೈವಿಕ ಶಕ್ತಿಗಳ ಕೃಪೆಗೆ ಪಾತ್ರರಾಗಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಸೊ ಒಂದಷ್ಟು ಇದು ಉಳಿದಂತೆ ಇರುವಂತಹ ಇತಿಹಾಸವನ್ನ ಹಾಗೆಯೇ ಹೇಗೆ ತಯಾರಿಗಳು ನಡೀತಾ ಇದೆ ಇಲ್ಲಿ ಮಲರಾಯ ಜೇರದಲ್ಲಿ ಅನ್ನೋದನ್ನ ಇವಾಗ ನೋಡ್ಕೊಂಡು ಬರುವ. ಸೊ ಎಲ್ಲ ಬಂಧುಗಳು ನನ್ನ ಜೊತೆಗೆ ಸೇರ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಆ, ನಮಸ್ತೆ. ಇಲ್ಲಿ ಸೇರಿರುವಂತಹ ಬಂಧುಗಳಿಗೆ ಇಷ್ಟು ಮಾತ್ರ ಶಕ್ತಿ ಅಲ್ಲ, ಇದಕ್ಕಿಂತ ಆಚೆ ಇನ್ನಷ್ಟು ಜನ ಭಕ್ತಾಭಿಮಾನಿಗಳು ಈ ಮಲರಾಯ ಜೇರದ ಸಂಭ್ರಮಾಚರಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
ಪಡಿಪೆರೆ ಅಂತೇಳಿ ಹೇಳ್ತಾರೆ ಇದಕ್ಕೆ.
ಹಾ, ಇದನ್ನಲ್ಲ, ಓಕೆ, ಹಾ
ಇದನ್ನು ಪಡಿಪೆರೆ ಅಂತ ಹೇಳ್ತಾರೆ. ಮೊದಲಿಗೆ ಸಿಗುವಂಥದ್ದು ನಮ್ಮ ಶ್ರೀ ವೈದ್ಯನಾಥನ ಗುಡಿ.
ಹಾ ಓಕೆ,
ಇದು ಮೊನ್ನೆ ಚಪ್ಪರ ಮುಹೂರ್ತದ ದಿನದಂದು ನಾವು ಈ ದೀಪವನ್ನು ಉರಿಸಿ ಬೆಳಗಿಸಿದೆವು.
ಹಾ ಹಾಂ ಹಾಂ ಇದನ್ನು, ಹಾಂ ಓಕೆ,
ನಿತ್ಯ ನಿರಂತರವಾಗಿ ಬೆಳಗಿಸುವಂಥ ವ್ಯವಸ್ಥೆಗಳ ಅಡಿಯಲ್ಲಿ ಇದನ್ನು ನಾವು ಮೊನ್ನೆ ತಾನೇ ಉರಿಸಿದ್ದೆವು ಚಪ್ಪರ ಮುಹೂರ್ತದಂದು.
ಹಾಂ ಓಕೆ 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 ಸುಮಾರು ಎಷ್ಟು ದಿನ ಆಯ್ತು ಕಲ್ಲಡ್ಕ?
ಸುಮಾರು ಕಳೆದ ಹದಿನೇಳನೇ ತಾರೀಕಿನಂದು ಚಪ್ಪರ ಮುಹೂರ್ತ ಆಗಿತ್ತು ಅವತ್ತು.
ಓಕೆ, ಹಾಂ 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 ಅವತ್ತಿನಿಂದ ಇವತ್ತಿನವರೆಗೆ ಕೂಡ ಇನ್ನು ಉರಿತಾ ಇದೆ ಮುಂದೆ
ಆ ದೀಪಕ್ಕೂ ಕೂಡ ಅದು ಉರಿಸಿದ ಕೂಡ ಒಂದು ಇತಿಹಾಸ ಇದೆ ನಮ್ಮದು.
ಇತಿಹಾಸ. ಹಾಂ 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 ಹಾಂ
ಸುಧಾಕರ್ ಶೆಟ್ಟಿ ಬೀಡಿನ ಮಜಲು, ಬ್ರಹ್ಮಕಲಶ ಸ್ವಾಗತ ಸಮಿತಿಯ ಉಪಾಧ್ಯಕ್ಷ. ಶ್ರೀ ಕ್ಷೇತ್ರ ಸಾನ್ನಿಧ್ಯದ ಕಾಣಿಕ ಸಾನ್ನಿಧ್ಯ ವೈದ್ಯನಾಥ ಮಲರಾಯ ಸಪರಿವಾರ ಕೊರತಿ ಗುಳಿಗದ ಒಂದು ಸಾನ್ನಿಧ್ಯ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವಂಥ ಈ ಸಾನ್ನಿಧ್ಯ. ಕಳೆದ ಬಾರಿ ನಮ್ಮ ಕುಂಡಡ್ಕ ವಿಷ್ಣುಮೂರ್ತಿ ದೇವಸ್ಥಾನದ ಪ್ರಶ್ನಾ ಚಿಂತನೆಯಲ್ಲಿ ಅಷ್ಟಮಂಗಳದಲ್ಲಿ ಕಂಡುಬಂದಂತೆ ಒಂದು ಕಾರ್ಣಿಕದ ಶಕ್ತಿ ಈ ಕ್ಷೇತ್ರದಲ್ಲಿದೆ ಎಂಬುದು ತಿಳಿದು ಬಂದಿದೆ. ಸುಮಾರು ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಈ ಒಂದು ಸಾನ್ನಿಧ್ಯದಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಒಂದು ಹದಿನೆಂಟು ಜಾತಿಯವರು ಸೇರಿಕೊಂಡು ಆ ವ್ಯವಸ್ಥೆಗಳನ್ನೆಲ್ಲ ಕೈ ಜೋಡಿಸ್ಕೊಂಡು ಈ ಈ ಜ ಈ ಭಾಗದಲ್ಲಿ ನೇಮೋತ್ಸವ ನಡೀತಿತ್ತು ಅಂತೇಳಿ ನಮಗೆ ತಿಳಿದು ಬಂದಿದೆ. ಎಲ್ಲ ಪರಿಚಾರಕಗಳು ಎಲ್ಲ ಉತ್ತಮ ಕೆಲಸ ಕಾರ್ಯಗಳೊಂದಿಗೆ ಇಲ್ಲಿ ನೇಮೋತ್ಸವ ಹಾಗೂ ಒಂಬತ್ತು ದಿನಗಳ ದೇವಿ ಮಹಾತ್ಮೆ ಆಟ ಕೂಡ ನಡೀತಾ ಇತ್ತು ಅಂತೇಳಿ ನಮಗೆ ಅಷ್ಟಮಂಗಳ ಚಿಂತನೆಯಲ್ಲಿ ಕಂಡು ಬಂದಿದೆ. ವಿಶೇಷವಾಗಿ ಕಾಣಿಕದ ಸಾನ್ನಿಧ್ಯ ನಮ್ಮ ಕಾನತೂರಿನಂತೆ ಈ ಕ್ಷೇತ್ರದಲ್ಲೂ ಕೂಡ ಒಂದು ನ್ಯಾಯ ತೀರ್ಮಾನವಾಗ್ತಾ ಇತ್ತಂಥ ಕ್ಷೇತ್ರ ಅಂತೇಳಿ ತಿಳಿದು ಬಂತು. ಆ ಒಂದು ನ್ಯಾಯ ತೀರ್ಮಾನ ಮಾಡುವಂಥ ಸಂದರ್ಭದಲ್ಲಿ ಅದೇನು ವ್ಯತ್ಯಾಸಗಳ ಅಲ್ಲ, ಅವರ ವ್ಯವಸ್ಥೆಯಲ್ಲಿ ಸ್ವಲ್ಪ ಗೊಂದಲಗಳಾದ ಕಾರಣ ಆ ಸಂದರ್ಭದಲ್ಲಿ ಈ ಸಾನ್ನಿಧ್ಯ ಅಜೀರ್ಣಾವಸ್ಥೆಯಲ್ಲಿ ನಿಂತು ಹೋಯಿತು. ಸುಮಾರು ಮುನ್ನೂರ ಐವತ್ತು ವರ್ಷಗಳ ನಂತರ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಮೂರು ಗ್ರಾಮಗಳ ಗಡಿಕಲ್ಲು ಇದೆ. ವಿಟ್ಲಮುಡ್ನೂರು, ಇಡ್ಕಿದ್ದು, ಕುಳ. ಈ ಮೂರು ಗ್ರಾಮಕ್ಕೆ ಸಂಬಂಧಪಟ್ಟಂಥ ಎಲ್ಲ ಗ್ರಾಮಸ್ಥರು ಅದೇ ರೀತಿ ಸುಮಾರು ಎಂಟು ಕಿಲೋಮೀಟರ್ನಷ್ಟು ವಾಯು ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಪವಿತ್ರವಾದ ಈ ಕಾಣಿಕ ಕ್ಷೇತ್ರ ವೈದ್ಯನಾಥ ಮಲರಾಯ. ಇಲ್ಲಿಗೆ ಹೆಸರೇ ಮಲರಾಯ ಜೇರ ಅಂತೇಳಿ ಹಿರಿಯರೆಲ್ಲ ನಮಗೆ ಹೇಳ್ತಾ ಇದ್ರು, ಜೇರ ಜೇರ, ಅದೇ ನಮ್ಮ ಸಾನ್ನಿಧ್ಯದ ಮಲರಾಯ ಜೇರ. ತದನಂತರದ ದಿನಗಳಲ್ಲಿ ಇತ್ತೀಚಿನ ಕೆಲವೊಂದು ವರ್ಷಗಳಲ್ಲಿ ಈ ಒಂದು ಸಾನ್ನಿಧ್ಯದ ಜೀರ್ಣೋದ್ಧಾರದ ಕೆಲಸ ಕಾರ್ಯಗಳಿಗೆ ಈ ಭಾಗದ ಒಂದಷ್ಟು ಭಜನಾ ವ್ಯಾಪ್ತಿಯ ಒಂದು ಮುನ್ನೂರು ಮನೆಗಳು ಸೇರ್ ಸೇರಿಕೊಂಡು ಬ್ರಹ್ಮಕಲಶೋತ್ಸವ ಮಾಡಬೇಕು ಅಂತ ಹೇಳುವ ಚಿಂತನೆಯಲ್ಲಿ ಅದಕ್ಕೆ ಬೇಕಾಗುವಂಥ ಗುಡಿ ಗೋಪುರಗಳನ್ನು ಕಟ್ಟಿ ವ್ಯವಸ್ಥೆಗಳಿಗೆ ಸಿದ್ಧರಾಗಿದ್ದರು. ಅದೇನು ಬೇರೆ ಬೇರೆ ಕಾರಣಾಂತರಗಳು ಅಡೆತಡೆಗಳಿಂದ ಆ ವ್ಯವಸ್ಥೆಗಳಿಗೆ ತೊಂದರೆಯಾಗಿ ಅದು ಮುಂದುವರಿಯುತ್ತಾ ಹೋಗ್ ಹೋಯಿತು. ಆದರೆ ಈ ಕಾಲಘಟ್ಟದಲ್ಲಿ ಅದೇನು ನಮ್ಮ ಸುಯೋಗ ಮುನ್ನೂರು ಐವತ್ತು ವರ್ಷಗಳ ನಂತರ ಈ ಒಂದು ಸಾನ್ನಿಧ್ಯದಲ್ಲಿ ಎಲ್ಲ ಭಕ್ತರ ಕಾರ್ಯಕರ್ತರ ಶ್ರಮದಿಂದ ಒಂದು ಸುಂದರವಾಗಿ ಶ್ರೀ ವೈದ್ಯನಾಥಿಗೆ ಒಂದು ಗುಡಿ, ಮಲರಾಯನಿಗೆ ಒಂದು ಗುಡಿ, ಎರಡು ಗುಡಿಗಳಿಗೂ ಆವರಣ, ಅದೇ ರೀತಿ ಪಡಿಪಿರೆ ಪಡಿಪಿರೆಗಳ ನಿರ್ಮಾಣವಾಗಿದೆ. ಎದುರುಗಡೆ ನಮ್ಮ ಈ ಕೊರತಿ ಹಾಗೂ ಗುಳಿಗನ ಕಟ್ಟೆ ಕೂಡ ನಿರ್ಮಾಣವಾಗಿದೆ. ಇದೇ ಬರುವ ಡಿಸೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಈ ಒಂದು ಕ್ಷೇತ್ರದಲ್ಲಿ ಸಾನ್ನಿಧ್ಯ ವೃದ್ಧಿ ಬ್ರಹ್ಮಕಲಶ ಹಾಗೂ ನೇಮೋತ್ಸವವು ನಡೀಲಿಕ್ಕಿದೆ. ವಿಶೇಷವಾಗಿ ಇಪ್ಪತ್ತೊಂದನೇ ತಾರೀಕಿನಂದು ಬೆಳಿಗ್ಗೆ ಈ ಕ್ಷೇತ್ರದಿಂದ ಒಂದು ದ್ವೀಪವನ್ನು ಬೆಳಗಿಸಿ ಒಂದು ರಥ ಹೊರಡಲಿಕ್ಕಿದೆ. ಈ ರಥವು ನಮ್ಮ ಕುಂಡಡ್ಕ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆರತಿಯನ್ನು ಬೆಳಗಿಸುವುದರ ಜೊತೆಗೆ ಎಲ್ಲ ನಮ್ಮ ಮೂರು ಗ್ರಾಮಗಳಿಗೂ ಕೂಡ ಪ್ರದಕ್ಷಿಣೆ ಬರುವಂಥ ವ್ಯವಸ್ಥೆಗಳನ್ನೆಲ್ಲ ನಾವು ಜೋಡಿಸ್ಕೊಂಡಿದ್ದೇವೆ. ಕೋಲ್ಪೆ ಶ ರಜತಾದ್ರಿ ದೇವಸ್ಥಾನ, ಕೋಲ್ಪೆ ಷಣ್ಮುಖ ಸುಬ್ರಹ್ಮಣ್ಯ ದೇವಸ್ಥಾನ, ಶ್ರೀರಾಮನ ಮಂದಿರ ಮಿತ್ತೂರು, ಆದಿಪರಾಶಕ್ತಿ ದೇವಸ್ಥಾನ ಬೀಡಿನ ಮಜಲು, ಅದೇ ರೀತಿ ನಮ್ಮ ಮಹಾದೇವಿ ದೇವಸ್ಥಾನಕ್ಕೆ ಹೋಗಿ ಶ್ರೀ ಅಡ್ಯಲಯನ ದೇವಸ್ಥಾನಕ್ಕೆ ನಾವೆಲ್ಲರೂ ಆ ರಥಯಾತ್ರೆ ದೀಪ ಬೆಳಗಿಸಿ ಹೋಗುವುದರ ಜೊತೆಗೆ ಅದರ ಜೊತೆಗೆ ಒಂದು ಹೊರೆ ಕಾಣಿಕೆ ಕೂಡ ಹೊರೆ ಕಾಣಿಕೆ ಕೂಡ ನಡೆಯಲಿಕ್ಕಿದೆ. ವಿಶೇಷವಾಗಿ ಆ ಒಂದು ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಏನು ದೀಪ ನಂದಿಸಿ ಸಾನ್ನಿಧ್ಯವನ್ನು ಅಜೀರ್ಣಾವಸ್ಥೆಯಲ್ಲಿ ಹೋಯಿತು, ಆ ನಿಟ್ಟಿನಲ್ಲಿ ಪುನೊಮ್ಮೆ ಮಗದೊಮ್ಮೆ ಈ ಕ್ಷೇತ್ರದಿಂದ ದೀಪವನ್ನು ಬೆಳಗಿಸಿ ಈ ಮೂರು ಗ್ರಾಮಗಳಿಗೆ ಕೂಡ ಪ್ರದಕ್ಷಿಣೆ ಮಾಡುವುದರ ಮುಖಾಂತರ ಎಲ್ಲ ಆ ಭಕ್ತರ ಅಭೀಷ್ಟಗಳು ಈಡೇರಿಸಲಿ, ಎಲ್ಲರ ಮನ ಮನಸೋಭೀಷ್ಟಗಳು ಈಡೇರಲಿ ಅಂತೇಳಿ ಆ ಶುಭ ಸಂಕೇತದೊಂದಿಗೆ ಆ ದೀಪವನ್ನು ಪ್ರಜ್ವಲನೆ ಮಾಡಿ ಈ ಮೂರು ಗ್ರಾಮಗಳಿಗೂ ಸುತ್ತ ನಾವು ಆ ದೀಪವನ್ನು ಕೊಂಡೋಗ್ಲಿಕ್ಕಿದ್ದೇವೆ. ಆನಂತರ ಆ ಅಡ್ಯಾಲಯನ ವೈದ್ಯನಾಥ ಸನ್ನಿಧಿಯಿಂದ ಹಸಿರು ಹೊರೆ ಕಾಣಿಕೆ ಭವ್ಯ ಒಂದು ಮೆರವಣಿಗೆ ಕೂಡ ಈ ಕ್ಷೇತ್ರಕ್ಕೆ ಬರಲಿಕ್ಕಿದೆ. ಇಪ್ಪತ್ತೊಂದನೇ ತಾರೀಕಿನಂದು ಸಾಯಂಕಾಲ ಆಲಂಪಾಡಿಯ ತಂತ್ರಿಯವರು ಬಂದು ರಾತ್ರಿ ಹಾಗೂ ಇಪ್ಪತ್ತೆರಡರಂದು ಧಾರ್ಮಿಕ ವಿಧಿವಿಧಾನಗಳು, ವೈದಿಕ ಕಾರ್ಯಗಳೆಲ್ಲ ನಡೀಲಿಕ್ಕಿದ್ದು, ಇಪ್ಪತ್ತ ಮೂರನೇ ತಾರೀಕಿನಂದು ಶ್ರೀ ಕ್ಷೇತ್ರದಲ್ಲಿ ಸಾನ್ನಿಧ್ಯವಧಿ ಬ್ರಹ್ಮಕಲಶೋತ್ಸವ ಕೂಡ ನಡೀಲಿಕ್ಕಿದೆ. ಇಪ್ಪತ್ತ ನಾಲ್ಕನೇ ನಾಲ್ಕನೇ ತಾರೀಕಿನಂದು ಸಾಯಂಕಾಲ ಶ್ರೀ ಕ್ಷೇತ್ರಕ್ಕೆ ದೈವಗಳ ಭಂಡಾರ ಆಗಮನವಾಗಲಿಕ್ಕಿದೆ. ನಮ್ಮ ಕುಳಗುತ್ತುವಿನಿಂದ ವೈದ್ಯನಾಥನ ಭಂಡಾರ, ಡೆಚ್ಚಾರಿನಿಂದ ಮಲ್ರಾಯನ ಭಂಡಾರ, ಹಾಗೆ ಜೈನರ ಗುರಿಯಿಂದ ಮೂವರ್ ದೇವಿಗಳ ಭಂಡಾರ, ಈ ಮೂರು ಭಂಡಾರಗಳು ಕೂಡ ವೈಭವತವಾಗಿ ಬಂದು ನಮ್ಮ ಉರಿಮಜಲ್ನ ಒಂದು ಭಾಗದಲ್ಲಿ ಹಿಂದೆ ಆ ಸ್ಥಳಕ್ಕೆ ನಡುಸಾದಿ ಅಂತ ಹೇಳುವ ಹೆಸರನ್ನು ಹಿರಿಯರು ಹೇಳ್ತಿದ್ರು. ಆ ಭಾಗಕ್ಕೆ ಬರುವಂಥ ಸಂದರ್ಭದಲ್ಲಿ ನಮ್ಮ ಊರಿ ಮೂರು ಗ್ರಾಮದ ಎಲ್ಲ ಹತ್ತು ಸಮಸ್ತರು, ಭಕ್ತ ಬಾಂಧವರು, ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಆ ಒಂದು ಭಂಡಾರವನ್ನು ಬಹಳ ಭಕ್ತಿಯಿಂದ ಪ್ರೀತಿಯಿಂದ ನಾವೆಲ್ಲರೂ ಬರಮಾಡಿಕೊಳ್ಳಿಕ್ಕಿದ್ದೇವೆ. ಆನಂತರ ಆ ಭಂಡಾರವು ನಾವೆಲ್ಲರೂ ಅದನ್ನು ಶ್ರೀ ಈ ಕ್ಷೇತ್ರ ಆ ಜೇರದ ಈ ಸಾನ್ನಿಧ್ಯಕ್ಕೆ ನಾವೆಲ್ಲರೂ ತರಲಿಕ್ಕಿದ್ದೇವೆ. ತದನಂತರ ರಾತ್ರಿ ಶ್ರೀ ಮೂವರ ದೇವಿಗಳು ಹಾಗೂ ವೈದ್ಯನಾಥನ ನೇಮವು ನಡೀಲಿಕ್ಕಿದೆ. ವಿಶೇಷವಾಗಿ ಇಂದಿನ ಕಾಲದಲ್ಲಿ ಏನು ಹೇಗೆ ಯಾವ ರೀತಿ ನಡೆಯುತ್ತಿತ್ತೋ ಶ್ರೀ ವೈದ್ಯನಾಥನು ಇಲ್ಲಿ ನೇಮೋತ್ಸವ ಆಗಿ ಕೆಳಗೆ ಒಂದು ವಿಶೇಷವಾದ ಕಾರ್ಣಿಕದ ಒಂದು ಕೆರೆ ಇದೆ. ನಮ್ಮ ಗಣೇಶೋತ್ಸವದ ಒಂದು ಮಹಾಗಣಪತಿಯನ್ನು ವಿಸರ್ಜನೆ ಮಾಡುವಂಥ ಕಲ ಕಳೆದ ಹಲವಾರು ನಲವತ್ತು ಐವತ್ತ ಮೂರು ವರ್ಷಗಳಿಂದ ವಿಸರ್ಜನೆ ಮಾಡುವಂಥ ವಿಶೇಷವಾದ ಪಾವಿತ್ರ್ಯದ ಒಂದು ಕೆರೆ ಇದೆ. ಇಂದಿನ ಕಾಲದಲ್ಲಿ ಈ ದೈವಗಳು ಕೂಡ ಇಲ್ಲಿ ಒಂದು ನೇಮ ನಡವಳಿಗಳು ನಡೆದ ಮೇಲೆ ಜಳಕಕ್ಕೆ ಹೋಗುವಂತ ಹೇಳುವ ಒಂದು ಸಂಪ್ರದಾಯ ಇತ್ತಂತೆ. ಆ ನಿಟ್ಟಿನಲ್ಲಿ ನಾಳ್ದು ವೈದ್ಯನಾಥನ ನೇಮ ನಡೆದು ಆ ಜಳಕಕ್ಕೆ ಹೋಗಿ ಅಲ್ಲಿ ಒಂದು ಬರುವಂಥ ವ್ಯವಸ್ಥೆಗಳನ್ನು ಕೂಡ ನಡೀಲಿಕ್ಕಿದೆ. ಅನಂತರ ಇಪ್ ಇಪ್ಪತ್ತೈದನೇ ಇಪ್ಪತ್ತೈದನೇ ತಾರೀಕಿನಂದು ಶ್ರೀ ಮಲರಾಯ ದೈವಗಳ ನೇಮೋತ್ಸವ ಕೂಡ ಈ ಸಾನ್ನಿಧ್ಯದಲ್ಲಿ ನಡೀಲಿಕ್ಕಿದೆ. ಅದನಂತರ ಈ ಒಂದು ದೈವಗಳ ಭಂಡಾರವನ್ನು ಸ್ವಸ್ಥಾನಕ್ಕೆ ಪುನಃ ನಾವೆಲ್ಲರೂ ಸೇರಿ ಎಲ್ಲರೂ ಭಕ್ತರ ಅಭಿಮಾನಿಗಳು ಸೇರಿಕೊಂಡು ಸ್ವಸ್ಥಾನಕ್ಕೆ ಕೊಂಡೋಗ್ಲಿಕ್ಕಿದ್ದೇವೆ. ಇಪ್ಪತ್ತೈದನೇ ತಾರೀಕಿನಂದು ಸಾಯಂಕಾಲ ಶ್ರೀ ಕೊರತಿ ಹಾಗೂ ಗುಳಿಗ ದೈವಗಳ ನೇಮೋತ್ಸವವು ನಡೀಲಿಕ್ಕಿದೆ. ಸುಮಾರು ಈ ಐದು ದಿನಗಳ ಕಾರ್ಯಕ್ರಮಗಳು ಈ ಒಂದು ಸಾನ್ನಿಧ್ಯದಲ್ಲಿ ಎಲ್ಲರ ಭಕ್ತರ ಒಗ್ಗೂಟಿಕೆಯಿಂದ ನಡೀಲಿಕ್ಕಿದೆ.
ಯಾನ್ ಜೀರ್ಣೋದ್ಧಾರ ಸಮಿತಿದ ಅಧ್ಯಕ್ಷೆ ಸತೀಶ್ ಶೆಟ್ಟಿ ಮುಡೈಮಾರ್ ಪಂಡದು. ಜೀರ್ಣೋದ್ಧಾರ ಆವಡಂಡ ನಮ್ಮಲ್ಪ ದುಂಬೆ ಒಂಜಿ ನಮ್ಮಲ್ಪ ದೇವಿನ ಒಂಜಿ ಸಾನ್ನಿಧ್ಯ ಆವಡೊಂದು ಪನ್ಪಿನ ವಿಷಯಕ್ಕೂ ನಮ್ಮ ಕೊಲ್ಲಂಗಾನದ ತಂತ್ರಿದಾರ ಬತ್ತಿತ್ತೇರು. ಆರು ನಂಕ್ ಮುಲ್ಪ ಒಂಜಿ ಮಲ್ಲ ಒಂಜಿ ಕ್ಷೇತ್ರ ಉಂಡು ಪನ್ಪುದು ಆರು ನಂಕ್ ತೆರಿಪದಿತ್ತೇರು. ಅಂಡ ಅಪಗ ನಮ್ಮ ಮುಲ್ಪ ಜಾಗೆದ ಒಂಜಿ ಬೇತೆ ಇತ್ತಿನ ಇದ್ದಾದ್ ನಂಕ್ ಕಂಬ್ಳೊಟು ಭಜನಾ ಮಂದಿರದ ಕೈತಲ್ಲಿ ಧರ್ಮನಗರದ ಭಜನಾ ಮಂದಿರದ ಕೈತಲ್ಲಿ ದೇವಿನ ಗುಡಿ ಆದ್ ಪೋಂಡು. ಐದು ಬೊಕ್ಕ ಒಂತೆ ಸುಮಾರು ಒಂತೆ ಲೇಟ್ದಾದ್ ನಮ್ಮ ಒಂಜಿ ಹಿರಿಯಕ್ಲು ತಿಮ್ಮನ್ನೆ ಈಶ್ವನ್ನೆ ಸುರೇಶನ್ನೆ ಈಚನ್ನ ನಕ್ಲ ಮೆಕ್ಲ ನೇತೃತ್ವದ ಬೊಕ್ಕೊರ ಪ್ರಶ್ನೆ ಪುರ ಆದ್ ಅವರ ಬ್ರಹ್ಮಕಲಸಗು ಇಂಚ ಸಮಿತಿ ಪುರ ಆದಿತ್ತು. ಅಂಡ ಅವಲ ಸಮಿತಿ ಆವಂದೆ ಐದು ಬೊಕ್ಕ ಉಂತು ಬೋಡು. ಐದು ಬೊಕ್ಕ ನಮ್ಮ ಕುಂಡಡ್ಕ ವಿಷ್ಣುಮೂರ್ತಿ ದೇವಸ್ಥಾನಡು ಸುಮಾರು ಒಂಜಿ ಒರ್ಂಬ ವರ್ಷದ ದುಂಬು ಒಂಜಿ ಪ್ರಶ್ನೆ ಚಿಂತನೆಡೆಗೆ ಮುಲ್ಪದ ಜಾಗೆ ತೋಜಿ ಬತ್ತುಂಡು. ಅಪಗ ತೋಜಿ ಬತ್ತಪ್ಪನಗಲ ಬೊಕ್ಕೊರ ನಮ್ಮ ಪೂರ ಒಂಜಿ ಪ್ರಶ್ನೆ ಚಿಂತನೆ ಲೆತ್ತದು ಬತ್ತದು ಮುಲ್ಪ ಒಂಜಿ ಮೂಜಿ ಕಟ್ಟೆ ಮಂತದು ನಮ್ಮ ಒಂಜಿ ಗುಲಿಗ ಕೊರತಿಗೆ ಕಟ್ಟೆ ಮಂತದು ಬ್ರಹ್ಮಾಲ ದಿನ ತಿರ್ದಿತ್ತ. ಅಪಗ ನಮ್ಮ ಒಂಜಿ ಮಾತ ನಮ್ಮ ಲೋಕಗೆ ಬತ್ತಿನಂಚಿನ ಕೊರೋನಾದ ವಿಷಯ. ಆ ಕೊರೋನಾ ಬತ್ತಿನದಾದ ನಮ್ಮ ಅಲ್ಪ ಬ್ರಹ್ಮಕಲಸ ಮನ್ಪೆರೆ ಆ ಒಂದೇ ಒಂಜಿ ದಿನ ರಡ್ಡು ದಿನ ಉಪ್ಪುನಗನೆ ಉಂತು ಪೋಂಡು. ಐದು ಬೊಕ್ಕ ಇಂಚನೆ ದಾನೆ ಉಂತು ಪೋಪುನು ಪನ್ಪಿನ ವಿಷಯಗೂ ನಮ್ಮ ತೂದುಪ್ಪನಾಗ ಬೇತಾಕಲ ಒಂಜಿ ಪ್ರಶ್ನೆ ತೂದು ಮನ್ಪನಾಗ ಆರೆ ಪಂಡೇರು ಮುಲ್ಪ ಕಟ್ಟೆದ ಕುಲ್ಲು ನಂಚಿನ ದೈವ ಅತ್ತು ಮೂಲು ನಮ್ಮ ಗುಡಿಟ್ಟು ದೇವಸ್ಥಾನ ಎಟ್ಟು ಕುಲ್ಲು ನಂಚಿನ ದೈವ ಉಪ್ಪುನೆ ಅಂಚಾದ ಕಟ್ಟೆ ಆಪುಜಿ ಕಟ್ಟೆ ದೆತ್ತದು ಬೇತೆನೆ ಅವಡು ಮನ್ಪಿನ ಒಂಜಿ ವಿಷಯಕ್ಕೆ ನಮ್ಮ ಮುಲ್ಪ ಇತ್ತಿನ ದುಂಬು ಮಂತಿನ ಕಟ್ಟೆನ ಪೂರ ದೆತ್ತದು ರಡ್ಡು ಒಂಜಿ ವೈದ್ಯನಾಥ ಗುಡಿ ಐದು ಬೊಕ್ಕ ಮಲ್ರಾಯ ಗುಡಿ ಅಂಚ ಪಡಿಪುರೆ ಬೊಕ್ಕ ಸುತ್ತೊಂದು ಕಂಪೌಂಡ್ ಆದ್ ಬೊಕ್ಕ ಗುಡಿ ಗುಲಿಗಲ್ನ ಕೊರತಿನ ಕಟ್ಟೆ ಅದು ಇಂಚ ಮಂತದ್ದು ಸುಮಾರು ಒಂಜಿ ಆಜಿ ವರ್ಷದಿಂಚಿ ನಿರಂ ನಿತ್ಯ ನಿರಂತರ ಬೇಲ ಒಂದು ಇತ್ತುಂಡು. ಇತ್ತೆ ಎಲ್ಲಂಜಿ ಡಿಸೆಂಬರ್ ಇರುವತ್ತೊಂಜಿ ಹಿಡ್ದು ಇರುವತ್ತ ಐದು ತಾರೀಕು ಮುಟ್ಟ ನಮ್ಮ ಅಲ್ಪ ಇರುವತ್ತೊಂದು ತಾರೀಕು ದಾನಿ ನಮ್ಮ ಇಡೆಗೆ ಹೊರ ಕಾಣಿಕೆ ಬಿದಾಡ್ದು ನಂಗೆ ತಂತ್ರಿದಾರು ಇರುವತ್ತ ಐದು ತಾರೀಕು ಆಲಂಪಾಡಿ ಆಲಂಪಾಡಿ ಪಂಡ ನೀಲೇಶ್ವರದಾರು ಅನಂತ ಪದ್ಮನಾಭ ತಂತಿದ್ದಾರೆ ನಂಗೆ ಇಡೀ ತುಳುನಾಡಿಗೆ ಆರು ತಂತ್ರಿದಾರು ಪನ್ಪಿನ ಒಂಜಿ ನಂಗೆ ಹೆಚ್ಚಿನ ಗೊತ್ತಿತ್ತು ನಂಚಿನ ವಿಷಯ. ಅಂಚ ಆರು ನಂಗೆ ತಂತಿದ್ದಾರೆ. ಅಂಚ ಆರು ಬರ್ತದೆ ಎಲ್ಲಂಜಿ ಇರುವತ್ತೊಂದು ತಾರೀಕು ದಾನಿ ನಿವೃತ್ತಿ ಕಾರ್ಯಕ್ರಮ ಹತ್ತದು ಇರುವತ್ತ ಮೂರು ತಾರೀಕು ಸಾನ್ನಿಧ್ಯ ವೃದ್ಧಿ ಬ್ರಹ್ಮಕಲಸ ಮನ್ಪೇರು. ಸಾನ್ನಿಧ್ಯ ವೃದ್ಧಿ ಬ್ರಹ್ಮಕಲಸ ಪಂಡ ದೈವದ ನಮ್ಮ ಕಲೆ ದುಂಬೆ ಉಪ್ಪುಂಡು ಏಕ ಪಡದು ಸಾನ್ನಿಧ್ಯ ವೃದ್ಧಿ ದುಂಬ ಆ ಸಾನ್ನಿಧ್ಯನೇ ವೃದ್ಧಿ ಮನ್ಪನೆಗೆ ಸಾನ್ನಿಧ್ಯ ವೃದ್ಧಿ ಬ್ರಹ್ಮಕಲಸ ಪಂಡದು ನಮ್ಮ ಪುದರ್ದಿರ್ದ. ಅಂಚ ಅದು ಪುನಗ ನಮ್ಮ ದೇವರೆಗಾಂಡ ಬ್ರಹ್ಮಕಲಸ ಅಂದ್ ಮನ್ಪ ದೈವ ದೇವರಿಗೆ ಸಾನ್ ದೈವಗೂ ಸಾನ್ನಿಧ್ಯ ವೃದ್ಧಿ ಬ್ರಹ್ಮಕಲಸ ಅಂದು ಎಲ್ಲಂಜಿ ಇರುವತ್ತ ಮೂರು ತಾರೀಕು ದಾನಿ ಆಲಂಪಾಡಿದಾರೆ ಬರ್ತದೆ ಐನು ನೆರವೇರಿಸುವ ಉಲ್ಲೇರು.
ಕಾರ್ತಿಕ್ ಕುಮಾರ್ ಶೆಟ್ಟಿ ಅಂತ ಪ್ರಧಾನ ಕಾರ್ಯದರ್ಶಿ ಜೀರ್ಣೋದ್ಧಾರ ಸಮಿತಿ. ಅದು ನಾವೀಗ ಏನು ನೋಡ್ತಾ ಇದ್ದೇವೆ ಇಲ್ಲಿ, ಅದು ತುಂಬ ದೊಡ್ಡ ಈಗ ಜೀರ್ಣೋದ್ಧಾರದ ಇದೆಲ್ಲ ಆಗಿ ಈಗ ಪಡಿಬಿರೆ ದೈವಸ್ಥಾನದಲ್ಲಿ ನಿರ್ಮಾಣ ಆಗಿದೆ. ಇದಕ್ಕಿಂತ ಮೊದಲು ಇದೊಂದು ಗುಡ್ಡ ಆಗಿತ್ತು, ಒಂದು ಜೇರದ ಭಾಗ, ಒಂದು ಕಾಡಿನ ರೀತಿಯಲ್ಲಿ ಇತ್ತು. ಒಂದು ಮರಗಿಡಗಳೆಲ್ಲ ತುಂಬಿ ಇಲ್ಲಿ ಒಂದು ಬರಲಿಕ್ಕೆ ಹೆದರಿಕೆ ಆಗುವಂಥ ಪರಿಸ್ಥಿತಿ ಈ ಜಾಗದಲ್ಲಿ ಇತ್ತು. ಆದರೆ ನಮ್ಮ ಹಿರಿಯರು ಇಲ್ಲಿ ಹೇಳ್ತಾ ಇದ್ರು, ಇಲ್ಲೊಂದು ದೈವಿಕ ಶಕ್ತಿ ಇದೆ, ಏನೋ ಒಂದು ಕಾರ್ಣಿಕದ ಕ್ಷೇತ್ರ ಇದು, ಹಾಗಾಗಿ ಇಲ್ಲಿಗೆಲ್ಲ ಯಾರು ಹೋಗಬಾರ್ದು ಅಂತ ಹೇಳ್ತಾ ಇದ್ರು. ನಮಗೆ ಯಾಕೆ ಹೋಗಬಾರ್ದು ಏನು ಅಂತ ಗೊತ್ತಿರಲಿಲ್ಲ. ಕಾಲಕ್ರಮೇಣ ನಮ್ಗೆ ಗೊತ್ತಾಯ್ತು ಇಲ್ಲೊಂದು ದೈವಿಕ ಶಕ್ತಿ ಇದೆ, ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ನಮ್ಮ ಹಿರಿಯರೆಲ್ಲ ಮಾತಾಡ್ತಾ ಇದ್ರು. ಸುಮಾರು ಹದಿನೆಂಟು ಇಪ್ಪತ್ತು ದಿವಸಗಳ ಕಾಲ ಇಲ್ಲಿ ಪ್ರಶ್ನಾ ಚಿಂತನೆ ನಡೆದು ಇಲ್ಲಿರ್ತಕ್ಕಂತಹ ವೈದ್ಯನಾಥ, ಮಲರಾಯ, ಗುಳಿಗ, ಕೊರತಿ ಈ ಸಾನ್ನಿಧ್ಯ ಶಕ್ತಿಗಳ ಗೋಚರ ನಮಗಾಯಿತು. ಆಮೇಲೆ ಇದನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಇಲ್ಲೊಂದು ಮುನ್ನೂರು ಮನೆಯವರು ನಾವು ಮುಂದುವರಿಸೆವು. ಒಂದು ಮುನ್ನೂರು ಮನೆಯವರು ಸೇರಿ ಇಲ್ಲೊಂದು ಜೀರ್ಣೋದ್ಧಾರ ಇದ ಕೆಲಸವನ್ನು ಮಾಡಬೇಕು ಅಂತ ತೊಡಗಿಕೊಂಡೆವು. ಆದರೆ ಕಾರಣ ಎಂತ ಅಂತ ಗೊತ್ತಾಗ್ತಾ ಇರಲಿಲ್ಲ. ಮುನ್ನೂರು ಮನೆಯವರು ನಾವು ನಿತ್ಯ ನಿರಂತರ ಇಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಜೀರ್ಣೋದ್ಧಾರದ ಕಾರ್ಯ ಮುಗಿತಾ ಇರಲಿಲ್ಲ. ಯಾವುದಾದ್ರೂ ಒಂದು ತೊಂದರೆಗಳು ಆಗ್ತಾ ಇತ್ತು. ನಾವೊಂದು ಗುಡಿಯನ್ನು ನಿರ್ಮಾಣ ಮಾಡಬೇಕಿದ್ರೆ ಇಲ್ಲೊಂದು ನಾಲ್ಕೈದು ಜನ ಮೇಸ್ತ್ರಿಗಳು ಕೆಲಸ ಮಾಡಬೇಕಿದ್ರೆ ಅವರಿಗೆಲ್ಲ ಕಾಗೆಗಳು ಬಂದು ಚುಚ್ತಾ ಇದ್ದು. ಅಂದರೆ ನಾವೊಂದು ನಮ್ಮ ಚಿಕ್ಕ ಸಣ್ಣ ಬಜೆಟ್ನಲ್ಲಿ, ಅಂದರೆ ಮುನ್ನೂರು ಮನೆಗೆ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಅಷ್ಟು ಎಷ್ಟು ಮೌಲ್ಯ ಉಂಟು ಅಷ್ಟು ಚಿಕ್ಕ ವ್ಯವಸ್ಥೆಯಲ್ಲಿ ನಾವು ಮಾಡಬೇಕು, ಒಂದು ಚಿಕ್ಕ ಗುಡಿಯನ್ನು ನಿರ್ಮಾಣ ಮಾಡಬೇಕು, ಚಿಕ್ಕ ಮಟ್ಟಿನಲ್ಲಿ ನೇಮೋತ್ಸವವನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆವು. ಆ ಚಿಕ್ಕ ಗುಡಿ ಈ ದೈವಗಳಿಗೆ ಇಷ್ಟ ಇರಲಿಲ್ವಾ ಅಥವಾ ಅದು ಸಾಧ್ಯವೋ ಇಲ್ವೋ, ಹಾಗಾಗಿ ಈ ಕೆಲಸ ಮಾಡಲಿಕ್ಕೆ ಅದು ಬಿಡ್ತಾ ಇಲ್ಲ. ನಾವು ಏನು ಚಿಕ್ಕದಾಗಿ ಯೋಚನೆ ಮಾಡ್ತಿದ್ದೆವು, ಅದಕ್ಕೆ ಯಾವುದಕ್ಕೂ ಕೂಡ ಇಲ್ಲಿ ಪ್ರೇರಣೆ ಸಿಗ್ತಿಲ್ಲ, ಅದು ಮುಂದೆ ಹೋಗ್ತಾ ಇರಲಿಲ್ಲ. ಹಾಗಾಗಿ ಇದೇನೋ ಸಮಸ್ಯೆ ಇದೆ ಇಲ್ಲಿ ಅಂತ ನಾವು ಮತ್ತೆ ಪ್ರಶ್ನಾ ಚಿಂತನೆಯನ್ನ ದೈವಜ್ಞರನ್ನು ಕರೆಸ್ತೆವು. ಮತ್ತೆ ಪ್ರಶ್ನಾ ಚಿಂತನೆಯನ್ನು ಇಟ್ಟಾಗ ಇಲ್ಲಿ ಒಂದು ವಿಷಯ ಗೊತ್ತಾಯಿತು ಅಂತಂದು ಹೇಳಿದರೆ, ಇದು ಕೇವಲ ಇಲ್ಲಿ ನಾವು ವ್ಯಾಪ್ತಿ ಮಾಡಿದಂಥ ಮುನ್ನೂರು ಮನೆಗಳಿಗೆ ಸೀಮಿತ ಮಾಡಿ ಪಟ್ಟಂಥ ದೈವಗಳಲ್ಲ, ಇದು ಮೂರೂ ಗ್ರಾಮಗಳಿಗೆ ಸಂಬಂಧಪಟ್ಟಂಥ ದೈವ, ಇಲ್ಲಿ ನೀವು ಸರಿಯಾಗಿ ಇಲ್ಲಿ ಗಮನಿಸಿ ಅಂತ ಅವರು ಹೇಳಿದರು. ನಾವಿಲ್ಲಿ ಸರಿಯಾಗಿ ಗಮನಿಸಿದಾಗ ಒಂದು ಗಡಿಕಲ್ಲು ಅಂತ ಸಿಕ್ಕಿದ್ದು. ಅದೊಂದು ಬ್ರಿಟಿಷರ ಕಾಲದಲ್ಲಿ ಹಾಕಿದಂಥ ಒಂದು ಗಡಿಕಲ್ಲು, ಅಂದರೆ ಈ ಮೂರು ಗ್ರಾಮಗಳನ್ನು ವಿಭಾಗಿಸುವಂಥ ಗಡಿಕಲ್ಲು ಅಲ್ಲಿ ಸಿಕ್ಕಿತು. ಆಮೇಲೆ ನಮ್ಗೆ ಗೊತ್ತಾಯಿತು ಇದು ಮೂರೂ ಗ್ರಾಮಗಳಿಗೆ ಸಂಬಂಧಪಟ್ಟಂತಹ ದೈವ, ಇಲ್ಲಿ ಕಾರಣಕ್ಕೆ ಇರ್ತಕ್ಕಂತಹ ದೈವ, ಇದನ್ನು ನಾವು ಮುನ್ನೂರು ಮನೆಯವರು ಸೇರಿ ಮಾಡಿದರೆ ಸಾಕಾಗ್ಲಿಕ್ಕಿಲ್ಲ, ಅದಕ್ಕೆ ಬೇರೆ ಈ ವ್ಯಾಪ್ತಿಯನ್ನು ಬಿಟ್ಟು ನಾವು ಹೊರಗೋಗ್ಬೇಕು ಅಂತ ಗೊತ್ತಾಯಿತು. ಆಮೇಲೆ ನಾವು ವಿಶಾಲವಾಗಿ ಬೇರೆ ಬೇರೆ ಈ ಮೂರು ಗ್ರಾಮಗಳಿಗೆ ಹೋದಾಗ ಅಲ್ಲಿ ಅವರು ಕೂಡ ನಮಗೆ ಅನುಭವವನ್ನು ಹಂಚಿಕೊಂಡ್ರು. ಅಂತೇಳಿದರೆ ಪ್ರತಿ ಮನೆಯಲ್ಲಿ ಕಷ್ಟಗಳು ಬಂದಾಗ, ನಷ್ಟಗಳು ಬಂದಾಗ ಅವರ ಪ್ರಶ್ನಾ ಚಿಂತನೆ ಇಟ್ಟಾಗ ಅವರಿಗೂ ಕಾಣ್ತಾ ಇತ್ತಂತೆ, ಇಲ್ಲೊಂದು ದೈವಿಕ ಶಕ್ತಿ ಇದೆ, ಇಲ್ಲೊಂದು ನಿಮಗೆ ಸಂಬಂಧಪಟ್ಟಂಥ ಒಂದು ಕಾರ್ಮಿಕ ಶಕ್ತಿ ಇದೆ, ನೀವು ಅದಕ್ಕೆ ಒಂದೆರಡು ಬೊಂಡೆ ಇಟ್ಟು ಪ್ರಾರ್ಥನೆ ಮಾಡಿ, ಆಮೇಲೆ ನಿಮ್ಮ ಕೆಲಸಗಳೆಲ್ಲ ಸು ಸುಗ ಸುಗಮವಾಗಿ ಸಾಗ್ತದೆ ಅಂತ ಆ ಪ್ರಶ್ನಾ ಚಿಂತನೆ ಕಾಣ್ತಾ ಇತ್ತು. ಅಂದ್ರೆ ಯಾವುದು ಶಕ್ತಿ, ಯಾವುದು ದೈವಿಕ ಶಕ್ತಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ಪ್ರಶ್ನಾ ಚಿಂತನೆ ಮುಗಿತಾ ಮುಗಿತಾ ಬರಬೇಕಿದ್ರೆ ಅವರಿಗೆಲ್ಲ ಈ ಗ್ರಾಮದ ವ್ಯಾಪ್ತಿಗಳಿಗೆ, ಮನೆಗಳಿಗೆಲ್ಲ ಇದರ ಗೋಚರ ಆಯಿತು. ಈ ಕಾರ್ಮಿಕ ಶಕ್ತಿಯನ್ನು ನಾವು ಇಂದು ಬ್ರಹ್ಮಕಲಶಕ್ಕೆ ಸನ್ನದ್ಧರಾಗಿದ್ದೇವೆ. ಯಾವ ರೀತಿಯ ಶಕ್ತಿ ಇಲ್ಲಿತ್ತು ಅಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ಒಂದು ಮುನ್ನೂರೈವತ್ತು ವರ್ಷಗಳ ಹಿಂದೆ ಇಲ್ಲಿ ಭಾರೀ ಗೌಜಿಗಮ್ಮತ್ತಿನಲ್ಲಿ ಮೂರೂ ಊರಿನ ಹಿರಿಯರು, ಹದಿನೆಂಟು ಜಾತಿ ವರ್ಗದವರು, ಗುತ್ತುಮನೆತನದವರು ಅವರೆಲ್ಲ ಸೇರಿ ಇಲ್ಲಿ ನೇಮ ನಾಡಾವಳಿಯನ್ನು ನಡೆಸ್ತಾ ಇದ್ರಂತೆ. ಇದೊಂದು ನ್ಯಾಯ ತೀರ್ಮಾನವಾಗುವಂಥ ಜಾಗ. ಯಾ ಯಾವ ರೀತಿ ಅಂತ ಹೇಳಿದರೆ, ಮನೆಯಲ್ಲಿ ಅಣ್ಣ ತಮ್ಮಂದಿರಿಗೆ ಜಗಳಗಳಾದಾಗ ಅಥವಾ ಜಾಗದ ವಿಷಯಗಳಲ್ಲಿ ಜಗದ ಜಗಳಗಳಾದಾಗ ಕೋರ್ಟ್ ಕಚೇರಿ ಹೋಗ್ತಿರ್ಲಿಲ್ಲ. ಅವರೆಲ್ಲ ಇಲ್ಲಿ ಬಂದು ದೈವದ ಮುಂದೆ ಬಂದು ಪ್ರಾರ್ಥನೆ ಮಾಡ್ತಿದ್ರು, ನಮ್ಗೆ ಇಂತಹ ಸಮಸ್ಯೆ ಆಗಿದೆ, ಏನಾದರೂ ಪರಿಹಾರ ಕೊಡಬೇಕು, ಇಂಥದ ತೊಂದರೆಗಳಾಗಿದೆ ಎನ್ನುವಂಥದ್ದನ್ನು ಅವ್ರು ಹೇಳಿದಾಗ ದೈವ ಅದಕ್ಕೆ ಹೇಳ್ತಾ ನುಡಿಯನ್ನು ಕೊಡ್ತಾ ಇತ್ತು. ಯಾರ್ದು ಸರಿ, ಯಾರ್ದು ತಪ್ಪು, ಯಾವ ರೀತಿಯ ತೀರ್ಮಾನ ಆಗಬೇಕಿತ್ತು ಎನ್ನುವಂಥದ್ದನ್ನು ದೈವ ನುಡಿತಾ ಇತ್ತು. ಅಂತಹ ಒಂದು ಕಾರಣಿಕ ಇದ್ದಂಥ ಕ್ಷೇತ್ರ. ಯಾವುದೋ ಒಂದು ಸಂದರ್ಭದಲ್ಲಿ ಆ ನ್ಯಾಯ ತೀರ್ಮಾನದಲ್ಲಿ ಏರುಪೇರುಗಳಾಗಿ ಇಲ್ಲಿ ಅವರು ನೇಮ ನಡೆಸಬಾರದು ಅಂತ ಹೇಳಿ ದೀಪವನ್ನೆಲ್ಲ ನಂದಿಸಿ ಆಮೇಲೆ ಇಲ್ಲಿ ನೇಮ ನಿಂತಿತು. ಇಲ್ಲೆಲ್ಲ ಇರ್ತಕ್ಕಂತಹ ಆ ಸ್ಥಾನಗಳು ಗೋಪುರಗಳು ಅವಶೇಷವಾಗಿ ಮಣ್ಣಿನಡಿಗೆ ಹೋಯಿತು ಅಂತ ದೈವಜ್ಞರು ತಿಳಿಸಿದರು. ಆ ದೀಪವನ್ನು ನಂದಿಸಿದ ಕಾರಣಕ್ಕೋಸ್ಕರ ನಾವು ಇಲ್ಲಿ ಬ್ರಹ್ಮಕಲಶ ಚಪ್ಪರ ದಿವಸ ಇಲ್ಲಿ ಒಂದು ದೀಪವನ್ನು ಪ್ರಜ್ವಲನೆ ಮಾಡಿದ್ದೇವೆ. ಆ ಪ್ರಜ್ವಲನೆ ಮಾಡಿದಂಥ ದೀಪ ನಂದಾದೀಪವಾಗಿ ಉರಿತಾ ಉಂಟು. ಇದು ಈ ದೀಪವನ್ನು ಹೊರೆಕಾಣಿಕೆಯ ಸಂದರ್ಭ ಮೂರೂ ಗ್ರಾಮಗಳಿಗೆ, ಅಂದರೆ ಮೂರೂ ಗ್ರಾಮಗಳ ರಾಜಬೀದಿ ಏನಿದೆ ಅಲ್ಲಿ ಆ ದೀಪವನ್ನು ನಾವು ತಗೊಂಡೋಗ್ಲಿಕ್ಕಿದೆ. ಅಂದರೆ ಮೂರೂ ಗ್ರಾಮಗಳಿಗೆ ಇರ್ತಕ್ಕಂತಹ ದೋಷಗಳು ನಿವಾರಣೆ ಆಗಬೇಕು, ಅಲ್ಲಿರ್ತಕ್ಕಂಥ ಜನರೆಲ್ಲರ ಸುಭಿಕ್ಷೆಯಿಂದ ಬಾಳ್ಬೇಕು ಎನ್ನುವಂಥದ್ದನ್ನು ಈ ದೀಪ ಆ ಪ್ರತೀತ ಪ್ರತೀಕವಾಗಿದೆ. ಮತ್ತೆ ನಾವು ನೋಡಬಹುದು ಇಲ್ಲಿ ನಾವು ಏನು ಯೋಚನೆ ಮಾಡಿದೆವು ಚಿಕ್ಕದಾಗಿ ಮಾಡಬೇಕು ಅಂತ, ಅದು ಯಾವುದು ಇಲ್ಲಿ ಆಗಲಿಲ್ಲ. ನಾವು ಯಾರತ್ರ ಇಲ್ಲಿ ಈ ದೇವಸ್ಥಾನಕ್ಕೋಸ್ಕರ ದೇಣಿಗೆಗಳಿರ್ಬೋದು ಅಥವಾ ಸಹಕಾರವನ್ನು ಕೇಳಿದೆವು, ಯಾರೂ ಇಲ್ಲ ಅಂತ ಹೇಳಿಲ್ಲ. ನಾವು ಎಷ್ಟು ಕೇಳ್ತೇವೋ ಅದಕ್ಕಿಂತ ಎರಡು ಪಟ್ಟು ಜಾಸ್ತಿಯಾಗಿ ನಮಗೆ ದೇಣಿಗೆಯನ್ನು ನೀಡಿದ್ದಾರೆ ಮತ್ತು ಅವರು ಸಹಕಾರವನ್ನು ಮಾಡ್ತಾ ಇದ್ದಾರೆ. ಮತ್ತು ಒಂದು ವಿಶೇಷ ಏನಪ್ಪ ಅಂತ ಹೇಳಿದರೆ, ಇಲ್ಲಿ ದೈವದ ಇದು ಅವಶೇಷ ಆಗಿರ್ಬೋದು, ಆದರೆ ಇಲ್ಲಿರ್ತಕ್ಕ ಶಕ್ತಿಗಳು ನಮಗೆ ಯಾವಾಗ ಉಂಟು ಅಂತ ಗೋಚರ ಆಗಿದೆವು. ಆಮೇಲೆ ಪ್ರತಿ ತಿಂಗಳ ಸಂಕ್ರಮಣ ದಿವಸ ಇಲ್ಲಿ ತಂಬಿಲ ಸೇವೆಯನ್ನು ಮಾಡ್ತಾ ಇದ್ದೇವೆ. ಆ ತಂಬಿಲ ಸೇವೆಯನ್ನು ಮಾಡಬೇಕಿದ್ರೆ ಊರಿನವರೆಲ್ಲ ಬರ್ತಾ ಇದ್ರು. ಆ ಊರಿನವರು ಬರುವುದು ಮಾತ್ರ ಅಲ್ಲ, ಅವರ ಮನದ ಅಭಿಲಾಷೆ ಏನಿದೆ ಅದನ್ನು ಹೇಳಿದ ಮುಂದಿನ ಸಂಕ್ರಮಣದ ಒಳಗಾಗಿ ಎಷ್ಟೋ ನಿದರ್ಶನಗಳಿವೆ ಅದು ಈಡೇರಿದಂಥದ್ದು. ಅದಕ್ಕೋಸ್ಕರ ಆ ಮನದ ಅಭಿಲಾಷೆಗಳನ್ನು ಈಡೇರಿಸುವಂಥ ದೈವ ಅಂತ ನಾವು ನಂಬಿಕೊಂಡು ಬಂದಿದ್ದೇವೆ. ಯಾವುದಾದ್ರೂ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕಷ್ಟಗಳು ಅಥವಾ ನಮ್ಮ ಮನಸ್ಸಿನಲ್ಲಿರ್ತಕ್ಕ ಆಶೆಗಳನ್ನು ಒಂದು ಕಾಗದದ ಚೀಟಲ್ಲಿ ಬರೆದು ಅದನ್ನು ಹುಂಡಿಗೆ ಹಾಕಿ ಇಲ್ಲಿ ದೈವಕ್ಕೆ ಒಂದು ತಂಬಿಲ ಸೇವೆಯನ್ನು ಕೊಟ್ಟರೆ ಆ ಮುಂದಿನ ಸಂಕ್ರಮಣ ಅಥವಾ ಮುಂದಿನ ದಿನಗಳಲ್ಲಿ ಆ ಕೆಲಸ ಹಾಗೇ ಆಗ್ತದೆ ಎನ್ನುವಂಥದ್ದು ಎರಡು ಮಾತಿಲ್ಲ. ಅಂಥದ್ದು ಕೂಡ ಅಂತಹ ಶಕ್ತಿ ಈ ಕಾರ್ಣಿಕ ದೈವಗಳಿಗೆ ಇದೆ. ಡಿಸೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತೈದನೇ ತಾರೀಕು ತನಕ ಇಲ್ಲಿ ಐದು ದಿವಸಗಳ ಕಾಲ ಬ್ರಹ್ಮಕಲಶ ನಡೀಲಿಕ್ಕಿದೆ. ಐದು ದಿವಸದಲ್ಲಿ ಒಂದು ಐವತ್ತು ಸಾವಿರದಷ್ಟು ಜನ ಸೇರುವಂತ ನಿರೀಕ್ಷೆಯನ್ನ ನಾವು ಹೊಂದಿದ್ದೇವೆ. ಯಾಕೆಂತ ಹೇಳಿದ್ರೆ ಇದು ಮೂರು ಗ್ರಾಮಗಳಿಗಿಂತ ಮಿಗಿಲಾಗಿ, ಅಂದ್ರೆ ಎಂಟು ಕಿಲೋಮೀಟರ್ ವಾಯು ಮಾರ್ಗದ ಮುಖಾಂತರ ಆ ಈ ದೈವಸ್ಥಾನದ ಶಕ್ತಿ ಇದೆ, ಈ ಸಂಚಾರ ಇದೆ ದೈವಗಳದ್ದು. ಹಾಗಾಗಿ ಇಲ್ಲೊಂದು ಐವತ್ತು ಸಾವಿರದಷ್ಟು ಜನ ಐದು ದಿವಸಗಳ ಕಾಲ ಇಲ್ಲಿ ಬರ್ತಾರೆ ಎನ್ನುವಂತಹ ಒಂದು ನಮ್ಮ ನಂಬಿಕೆ ಇದೆ. ಮತ್ತೆ ಇಲ್ಲಿ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಇಲ್ಲಿ ದೇವಿ ಮಹಾತ್ಮೆ ಯಕ್ಷಗಾನ ಒಂದು ಇತಿಹಾಸವಿದೆ. ಇಲ್ಲಿ ಒಂಬತ್ತು ದಿವಸಗಳ ಕಾಲ ಹಿಂದೆ ದೇವಿ ಮಹಾತ್ಮೆ ಯಕ್ಷಗಾನ ನಡೀತಾ ಇತ್ತಂತೆ. ಆ ಪ್ರತೀತಿಗೋಸ್ಕರ ಇಲ್ಲಿ ನಾವು ಬ್ರಹ್ಮಕಲಶದ ದಿವಸ ರಾತ್ರಿ ಪಾವಂಜೆ ಮೇಳದವರದು ದೇವಿ ಮಹಾತ್ಮೆ ಯಕ್ಷಗಾನ ಕೂಡ ಇದೆ. ಬೇರೆ ಬೇರೆ ನಾಟಕಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದೆ. ಏನಿದೆ ದೀಪದ ಪ್ರಜ್ವಲನೆ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಆಚರಣೆ ಅಂತ ನಾವು ನಂಬ್ಕೊಳ್ಬೋದು. ಯಾಕಂತ ಹೇಳಿದ್ರೆ ಈ ಹೊರೆಕಾಣಿಕೆ ಮೆರವಣಿಗೆ ದಿವಸ ನಾವು ಈ ದೀಪವನ್ನ ಇಡೀ ಗ್ರಾಮಕ್ಕೆ ತಗೊಂಡು ಹೋಗುವಾಗ ಅಲ್ಲಿ ಯಾರು ಭಕ್ತಾದಿಗಳು ಹೊರೆಕಾಣಿಕೆ ರೂಪದಲ್ಲಿ ನಮ್ಗೆ ಏನು ಕೊಡ್ತಾರೆ, ಆ ಸಿಯಾಲಗಳಿರ್ಬೋದು, ಅಡಿಕೆ ಗೊನೆಗಳಿರ್ಬೋದು, ಬಾಳೆಗೊನೆಗಳು, ಇದನ್ನೆಲ್ಲ ಇಲ್ಲಿಗೆ ತಂದು ದೇವರಿಗೆ ಸಮರ್ಪಣೆ ಮಾಡಿ ವಾಪಸ್ ನಾವು ಭಕ್ತಾದಿಗಳಿಗೆ ತಂಬಿಲದ ಮುಖಾಂತರ ಅದನ್ನು ನೀಡಲಿಕ್ಕಿದ್ದೇವೆ. ಇದೊಂದು ವಿಶೇಷ ರೀತಿಯಾದಂತಹ ಸೇವೆ ಇದೆ. ಮತ್ತೆ ಸಾನ್ನಿಧ್ಯ ವೃದ್ಧಿ ಸೇವೆ ಅಂತ ಒಂದು ಸೇವೆಯನ್ನು ಮಾಡಲಿಕ್ಕಿದೆ. ಎರಡೂ ದೈವಗಳ ಸಾ ಇದು ಸಾನ್ನಿಧ್ಯ ವೃದ್ಧಿಯನ್ನು ಮಾಡಿದ ನಂತರ ದೈವಗಳು ಅಭಯವನ್ನು ಕೊಡುವಂತಹ ಒಂದು ಸೇವೆ, ಸಾನ್ನಿಧ್ಯ ವೃದ್ಧಿ ಸೇವೆಯನ್ನು ಕೂಡ ನಾವಿಲ್ಲಿ ಮಾಡಲಿಕ್ಕಿದ್ದೇವೆ. ನಿತ್ಯ ಐದು ದಿವಸ ಬಂದಂಥ ಭಕ್ತರಿಗೆಲ್ಲ ಊಟೋಪಚಾರಗಳು ಕೂಡ ನಡೀಲಿಕ್ಕಿದೆ. ಹಲವಾರು ದಾನಿಗಳು ನಮ್ಮ ಜೊತೆ ಸಹಕಾರವನ್ನು ಮಾಡಿದ್ದಾರೆ. ಮುಂದೆ ಐದು ದಿವಸಗಳ ಕಾಲ ನಡೆಯುವಂಥ ಬ್ರಹ್ಮಕಲಶಗಳಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು. ಈ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಡಬೇಕು. ನಿಮ್ಮೆಲ್ಲರ ಸಹಕಾರ ಬೇಕು. ಈ ಕಾರಣಿಕ ದೈವಗಳ ಅಭಯ, ನಮ್ಮ ಶ್ರೀರಕ್ಷೆ ನಮ್ಮೆಲ್ಲ ಸಮಾಜದ ಮೇಲೆ ಇರಲಿ ಹಾಗೂ ದೈವಗಳು ನಮ್ಮನ್ನು ಮತ್ತಷ್ಟು ಬೆಳಗಿಸಿ ಬೆಳಗಿಸಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.
ಸಾತ್ಮೀಯ ಬಂಧುಗಳೇ, ಬಹಳಷ್ಟೊಂದು ಪುಣ್ಯವಾಗಿರುವಂತಹ ಕ್ಷೇತ್ರದಲ್ಲಿ ಬಂದು ಈ ಕ್ಷೇತ್ರದ ಇತಿಹಾಸವನ್ನ ಇವತ್ತು ಬಂದು ನಾವು ವಿಡಿಯೋವನ್ನ ಮಾಡಿರ್ಬೋದು. ಅದರ ಆದ್ರೆ ಇದರ ಹಿಂದೆ ಸಾಕಷ್ಟು ದಿನಗಳಿಂದ ಈ ಈ ಈ ಊರಿನ ಗ್ರಾಮಸ್ಥರಾಗಿರ್ಬೋದು, ಪರ ಊರಿನ ಗ್ರಾಮಸ್ಥರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಹಿರಿಯರು, ಸಣ್ಣ ಮಕ್ಕಳು ಎಲ್ಲರೂ ಕೂಡ ಜೊತೆಯಾಗಿ ಸೇರಿ ಶ್ರಮದಾನವನ್ನ ಮಾಡೋದರ ಮೂಲಕ ಸಾನ್ನಿಧ್ಯ ವೃದ್ಧಿ, ಬ್ರಹ್ಮಕಲಶಾಭಿಷೇಕ ಇದೆಲ್ಲವೂ ಕೂಡ ನಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಇದರ ಹಿಂಭಾಗದಲ್ಲಿ ಇನ್ನಷ್ಟು ಭಕ್ತಾಭಿಮಾನಿಗಳು ಭಾಗಿಯಾಗಿರ್ತಕ್ಕಂಥ ಕ್ಷೇತ್ರ ಇದು. ಹಾಗಾಗಿ ಎಲ್ಲರೂ ಕೂಡ ಒಳಿತಾಗ್ಲಿ. ಇಪ್ಪತ್ತ ಒಂದರಿಂದ ಇಪ್ಪತ್ತೈದನೇ ತಾರೀಕುವರೆಗೆ ಎಲ್ಲರೂ ಕೂಡ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ ಈ ಮಲರಾಯ ಜೇರ ಎಲ್ಲ ಕಡೆಗಳಲ್ಲಿ ಪ್ರಸಿದ್ಧಿಯಾಗಲಿ. ಹಾಗೆಯೇ ಈ ಕ್ಷೇತ್ರದ ಈ ಸನ್ನಿಧಾನದ ಶಕ್ತಿಗಳ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳಿಕೊಳ್ತಾ ಎಲ್ರಿಗೂ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ಆ ಎಲ್ರಿಗೂ ಕೂಡ ಮುನ್ನೂರೈವತ್ತು ವರ್ಷಗಳ ನಂತರ ನಡೆಯುವಂಥ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ಕೊಳ್ತಾ ಇದ್ದೇವೆ. Yes, thank you.